ಹಲೋ, ನಮಸ್ಕಾರ.
ನಾಗರಾಜ್ ಅಂತ ಪ್ರಜಾವಾಣಿ ರಿಪೋರ್ಟ್ರ್ ಗುರುಗಳೇ.
ಎಲ್ಲಿಯವರು?
ನಾಗರಾಜ್ ಅಂತ ಪ್ರಜಾವಾಣಿ ರಿಪೋರ್ಟ್ರು, ಬನ್ನೂರು ಹೋಬ್ಳಿ.
ಹಾಂ,
ಹಾಂ, ನಿಮ್ಮ ದೇವಸ್ಥಾನ ಕೈ ಮುಕ್ಕೊಂಡು ಹೋಗಿ ಬಂದ್ವಲ್ಲ, ಹಾಗಾಗಿ ನಿಮ್ಮ ನಂಬರ್ ತೊಗೊಂಡೆ.
ಹೌದಾ?
ಹಾಂ, ಹಾಗಾಗಿ ಗುರುಗಳೇ ಅದಕ್ಕೆ ಇಲ್ಲಿ ಕೇಳಿದೆ, ಇಲ್ಲೇ ಇದೆ ಅಂತ ತಗೊಳ್ಳಿ ಅಂತಂದರು.
ಹಾಂ
ಹಾಗಾಗಿ ತಮಗೆ ನಂಬರ್ ಫೋನ್ ಮಾಡಿ ಮಿಸ್ ಕಾಲ್ ತೊಗೊಂಡೆ.
ಹಾಂ ಹಾಂ
ಹಾಂ, ದಿನನಿತ್ಯ ಪೂಜೆ ಇದೆಯಂತೆ,
ಹಾಂ
ದಿನನಿತ್ಯ ಪೂಜೆ ಇದೆಯಂತೆ.
ಹಾಂ
ಹಾಗಾಗಿ ಯಾವಾಗ ಯಾವಾಗ ಗುರುಗಳೇ ಪೂಜೆ?
ಪ್ರತಿ ಸೋಮ ಸೋಮವಾರ.
ಹಾಂ, ವಿಶೇಷ ಪೂಜೆನಾ?
ಹಾಂ
ಹಾಂ, ಸರಿ ಗುರುಗಳೇ. ಆಮೇಲೆ ವರ್ಷದ ಪೂಜೆ ಯಾವಾಗ?
ಹಾಂ
ವರ್ಷದ ಪೂಜೆ ಆರಾಧನೆ ಎಲ್ಲ ಮಾಡ್ತಿಲ್ಲ ಗುರುಗಳೇ ವರ್ಷ ವರ್ಷ? ಹಲೋ,
ಹಲೋ,
ಹಾಂ ಹೇಳಿ ಗುರುಗಳೇ, ವರ್ಷ ವರ್ಷ ಮಾಡ್ತಿರಲ್ಲ, ಅದು ಯಾವಾಗ?
ಟೈಮ್ ಬರಬೇಕಲ್ಲ, ಅದು ಹೇಳ್ತೀನಲ್ಲ.
ಹೌದಾ, ಸರಿ ಗುರುಗಳೇ.
ಹಾಂ
ಹಾಂ, ಅದಕ್ಕಾಗಿ ದ ಸ್ವಾಮಿ ಸನ್ನಿಧಿಗೆ ಬಂದಿದ್ವಿ ನಾವು.
ಹಾಂ
ಬನ್ನೂರಿನವರು, ಕೊತ್ತತ್ತಿನ ಎಂಟ್ರಿ ಇದ್ದಾರೆ ನಮಗೆ.
ಹೌದಾ?
ಹಾಂ, ನಮ್ಮ ಮಡಿವಾಳರು ಮಾದೇವಣ್ಣ ಅಂತಿದ್ದಾರೆ.
ರಾಜ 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 ನಾರಾಯಣ
ಮಾ ಹಾಂ ರಾ ಮಾದೇವಣ್ಣ ರಾಜ ಎಲ್ಲ ಅವರು ಅವರ ಫ್ಯಾಮಿಲಿ.
ನಾಗರಾಜು.
ಹಾಂ, ನಮ್ಮ ರಾಜಣ್ಣ ಇದ್ದಾರಲ್ಲ, ಹಾಂ, ಅವರು ಅವರು ಅವ್ರ ಫ್ಯಾಮಿಲಿ ಬನ್ನೂರವರು.
ಹಾಂ ಹಾಂ ಸರಿ ಹೇಳಿ ಮಾಡ್ತೆ, ಒಳ್ಳೆಯದು.
ಹಾಂ, ಹಾಗಾಗಿ ನಾನು ತುಂಬ ಖುಷಿ ಆಯಿತು. ಸೋಮೇಶ್ವರ ದೇವಸ್ಥಾನ ತುಂಬ ಚೆನ್ನಾಗಿ ಮಾಡಿದ್ದೀರ.
ಹಾಂ ಹೌದು ಹೇಳಿ, ಹೇಳ್ತಾರೆ.
ಹ್ಞೂ ಹ್ಞೂ ಹಾಗಾಗಿ ಅದಕ್ಕೆ ಕೇಳಿದೆ ವಿಶೇಷ ಪೂಜೆ ಯಾವಾಗ ಏನು.
ಹಾಂ ಆಯ್ತು. ಅದು ಈಗ ಈಗ ಮಾಡ್ತಿರೋದು ನಮ್ಮ ಅಣ್ಣ.
ಹೌದಾ?
ನಮ್ದು ಏನಿದ್ರು ಡಿಸೆಂಬರ್ಗೆ.
ಹಾಂ ಹಾಂ, ಈಗ ಅಣ್ಣವ್ರು ಮಾಡ್ಕೊ ನಿಮ್ಮ ಕುಟುಂಬಕ್ಕೆ ಬಂದಿರೋಂಥದ್ದು ಅಣ್ಣವ್ರಿಗೆ ಬಂದಿದೆ.
ಹಾಂ ಹಾಂ ಹಾಂ
ಹಾಂ ಹಾಂ ಹಾಂ, ಪ್ರತಿ ವರ್ಷ ಯಾವ ಟೈಮಲ್ಲಿ ಜಾತ್ರೆ ಗೀತ್ರೆ ಏನಾರು ಮಾಡ್ತೀರಾ?
ಏನಿಲ್ಲ, ಯುಗಾದಿ ಮತ್ತು ಶಿವರಾತ್ರಿ.
ಹಾಂ, ಮುಖ್ಯವಾದದ್ದು.
ಶಿವರಾತ್ರಿನೇ ಜಾಸ್ತಿ.
ಹೌದು, ಶಿವನ ದೇವಸ್ಥಾನ ಆದ್ದರಿಂದ.
ಹಾಂ
ಹಾಗಾಗಿ ಗುರುಗಳೇ, ಹಾಂ, ಮತ್ತೆ ಇಲ್ಲ ಎಲ್ಲೂ ಎಲ್ಲ ಕಾರ್ಯಕ್ರಮಗಳು ಇನ್ನೂ ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ತಾ ಇದ್ದೀರಿ ಅಲ್ವೇ?
ಹಾಂ ಹಾಂ ಹೌದು ಹೌದು ಹೇಳಿ.
ಎಲ್ಲ ಅಚ್ಚುಕಟ್ಟಾದಂಥ ಜಾಗ ಇದೆ ಇನ್ನೂ.
ಮದುವೆಗಳೆಲ್ಲ ಆಯ್ತವೆ.
ಹಾಂ, ಮತ್ತು ಇನ್ನೂ ಕೂಡ ಒಂದು ಸ್ವಲ್ಪ ಕಟ್ಟಡಗಳು ಹಾಕ್ಬೇಕಲ್ವೇ?
ಹಾಂ
ಇನ್ನೂ ಒಂದು ಸ್ವಲ್ಪ ಎಲ್ಲ ಕ ಇದೆಲ್ಲ ಆಗಬೇಕು, ನಿರ್ಮಾಣ ಕಾರ್ಯಗಳಾಗಬೇಕು
ಹೌದು ಹೇಳಿ.
ಅಲ್ವೇ? ಸುತ್ತ ಕಾಂಪೌಂಡ್ ಎಲ್ಲ ಬರಬೇಕು.
ಹೌದು ಹೌದು ಹೇಳಿ, ಹೌದು ಹೇಳಿ.
ಮತ್ತು ಸರ್ಕಾರದಿಂದ ಅನುದಾನ ಇದೆಯಾ, ಸಿಗ್ತಾ ನಿಮಗೆ?
ಏನಿಲ್ಲ.
ಹೌದಾ? ಮತ್ತು ಯಜಮಾನ್ರುಗಳೆಲ್ಲ ನಿಮ್ಮ ಜೊತೆ ಸಹಕರಿಸಿದ್ದಾರೆ, ಊರಿನ ಯಜಮಾನ್ರುಗಳು
ಹಾಂ ಹಾಂ ಗ್ರಾಮದವರು ಮತ್ತು ಈ ಮರಳು ಅದು ಇದು ಎಲ್ಲ.
ವ್ಯವಸ್ಥೆ ಮಾಡಿ ಹಿಂಗೊಂದು ಒಂದು ಮಟ್ಟಕ್ಕೆ ಒಳ್ಳೆ ರೀತಿ ತಂದಿದ್ದೀರಾ.
ಹಾಂ, ದಾನಿಗಳು ಮಾತಾಡ್ತೀವಿ.
ಹೌದು, ವಿಶಾಲವಾದ ಜಾಗ ಇದೆ.
ಹೌದು ಹೇಳಿ.
ಹಾಂ, ಹಾಗಾಗಿ
ಹಾಂ
ಹಾಂ ತುಂಬ ಎಲ್ಲ ಕಾರ್ಯಕ್ರಮಗಳು ಚೆನ್ನಾಗಿ ಆಗ್ತಾ ಇರುತ್ತೆ ಗುರುಗಳೇ ಹಾಗಾದರೆ.
ಹೌದು ಹೇಳಿ, ಚೆನ್ನಾಗಿ ಆಯ್ತದೆ.
ಹಾಂ, ಸರಿ ಸರಿ ಗುರುಗಳೇ. ಅದಕ್ಕೆ ಅದಕ್ಕೊಂದು ಸುದ್ದಿ ಮಾಡ್ತಾ ಇದ್ದೆ ನಾನು.
ಹಾಂ ಹಾಂ ಹಾಂ
ಹಾಂ ಹಾಂ, ಈ ಥರ ಇದೆ ಸೋಮೇಶ್ವರ ದೇವಸ್ಥಾನ ಕೊತ್ತತ್ತಿಲಿ ಅಂತ.
ಮದುವೆಗಳಂತೂ ಜಾಸ್ತಿ ಆಗಿದೆ ಎಲ್ಲ.
ಹೌದಾ?
ಹಾಂ.
ಹಾಂ, ಎಲ್ಲಿ ಇಲ್ಲಿ ಎಲ್ಲ ಟ್ರ ಇದಕ್ಕೆ ನಿಮ್ಮ ದೇವಸ್ಥಾನಕ್ಕೆ ಟ್ರಸ್ಟ್ ಎಲ್ಲ ಇದ್ದೀರಾ ಗುರುಗಳೇ?
ಏನಿಲ್ಲ ಹೇಳಿ.
ಏ ಟ್ರಸ್ಟ್ ಏನಿಲ್ಲ, ಮಾಮೂಲಿ ಎಲ್ಲ.
ಇಲ್ಲ ಇಲ್ಲ, ಅದು ಮುಜರಾಯಿ ಮಾಡೋ ಮುಜರಾಯಿಗೆ ಟ್ರಸ್ಟು ಸಂಘ ಮಾಡೋಂಗಿಲ್ಲ.
ಹಾಂ ಹಾಂ ಹೌದಾ?
ಹಾಂ
ಈಗ ಮುಜರಾಯಿ ದೇವಸ್ಥಾನನ ಇದು?
ಹಾಂ, ಮುಜರಾಯಿ.
ಹಾಂ, ಹಳೆ ದೇವಸ್ಥಾನ, ಪುರಾತನ ದೇವಸ್ಥಾನ. ಅದನ್ನು ನೀವು ಇಂಪ್ರೂವ್ ಮಾಡಿದ್ದೀರಾ ಎಲ್ಲ ಗ್ರಾಮಸ್ಥರು ದಾನಿಗಳೆಲ್ಲ ಸೇರಿಕೊಂಡು.
ಹಾಂ ಹೌದು ಹೇಳಿ, ಹೌದು ಹೇಳಿ, ಹೌದು ಹೇಳಿ.
ಹಾಂ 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 ಸರಿ ಗುರುಗಳೇ, ಅದಕ್ಕೆ ತಮ್ಮ ಜೊತೆ ಮಾತಾಡಿದೆ.
ಹಾಂ, ತಮ್ಮ ಹೆಸರು?
ನಾಗರಾಜ್ ಅಂತ ಗುರುಗಳೇ, ಪ್ರಜಾವಾಣಿ.
ಹಾಂ, ನಮ್ಮ ಹೆಸರು ನಂಜುಂಡಸ್ವಾಮಿ ಅಂತ.
ಹಾಂ, ಹಾಗೆಯೇ ವಿಶ್ವ ಹಿಂದೂ ಪರಿಷತ್ತು ಟಿ ನರಸೀಪುರ ತಾಲೂಕು.
ಹಾಂ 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 ಹಾಂ
ಹಾಗಾಗಿ ನಮಗೆ ಮಠ ಮತ್ತು ದೇವಸ್ಥಾನಗಳು ಕಂಡ್ರೆ ಭಾರಿ ವಿಶ್ವಾಸ. ಹಾಗಾಗಿ ಮಾತಾಡ್ತಾ ಇರ್ತೀವಿ ತಮ್ಮನ್ನೆಲ್ಲ. ಮಠಗಳು ದೇವಸ್ಥಾನಗಳು ಒಳ್ಳೆ ರೀತಿಯಲ್ಲಿ ಬೆಳವಣಿಗೆ ಆಗಬೇಕು.
ಹೌದು ಹೇಳಿ, ತುಂಬ ಸಂತೋಷ ಮಂತೆ.
ಹಾಂ, ಆಯಿತು ಗುರುಗಳೇ, ನಮಸ್ಕಾರ.
ಆಯಿತು ಆಯ್ತು.
ಆಯಿತು.